ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಮಂಡ್ಯ ನಗರದ ಎಸ್ಬಿ ಸಮುದಾಯ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ವಾರ್ತಾ ಮತ್ತು ಸಾರ್ವಜನಿಕರ ಸಂಪರ್ಕ ಇಲಾಖೆ, ಆರಕ್ಷಕ ಇಲಾಖೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಆಯುಷ್ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಭಾರತೀಯ ರೆಡ್ ಕ್ರಾಸ್, ಅನನ್ಯ ಹಾರ್ಟ್ ಮಂಡ್ಯ ಇವರ ಸಹಯೋಗದೊಂದಿಗೆ ಡಾಕ್ಟರ್ ಮಹಂತ್ ಶಿವಯೋಗಿ ಸ್ವಾಮಿಯವರ ಜನ್ಮದಿನದ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜ್ ರವರು ಉದ್ಘಾಟಿಸಿದರು.
ಮತ್ತು ಮಾನವ ಸಮಾಜಕ್ಕೆ ಮಾರಕವೆಂದು ಮಾನವನ ದೇಹವಲ್ಲದೆ ಮನಸ್ಸು ಮತ್ತು ಸ್ವಾಸ್ಥ್ಯ ಸಮ ಮತ್ತು ಗ್ರಾಮೀಣ ಹಾಗೂ ನಗರ ಪ್ರದೇಶದ ಯುವ ಜನತೆ ಇದರ ದಾಸ್ಯಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ. ಇದರಿಂದ ಆದ್ದರಿಂದ ಪೂಜ್ಯ ಶ್ರೀ ಡಾಕ್ಟರ್ ಮಹಂತ ಶಿವಯೋಗಿ ಸ್ವಾಮೀಜಿಯವರ ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು ಹಾಗೂ ತಂಬಾಕು ವಸ್ತುಗಳ ಸೇವನೆಯನ್ನು ತ್ಯಜಿಸುತ್ತೇನೆ ಹಾಗೂ ಈ ಹವ್ಯಾಸ ಇಟ್ಟುಕೊಂಡಿರುವವರನ್ನು ಸುಧಾರಿಸಲು ಪ್ರಯತ್ನಿಸುತ್ತೇನೆ. ನೆರೆಹೊರೆಯವರಿಗೆ, ಬಂಧುಗಳಿಗೆ.
ಕೂಡ ಆ, ನಮ್ಮ ಈ ಒಂದು ಅಭಿಮಾನದ ಅಭಿನಂದನೆಯನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಚಪ್ಪಾಳೆ ತಟ್ಬೋದಲ್ವಾ?
ಮಧ್ಯದಲ್ಲಿ ಒಂದು ಇಪ್ಪತ್ತು ಜನ ಶಿಷ್ಯರು ಆ, ಗುರುಗಳ ಹತ್ರ ಪ್ರವಚನ ಕೇಳ್ತಾ ಇರ್ತಾರೆ. ಅವಾಗ ಆ, ಒಬ್ರು ಆ, ಸಂತರು ಅವ್ರ ಕನ್ನಡಕನ ತೆಗೆದು ಪಕ್ಕದಲ್ಲಿ ಇಟ್ಟಿರ್ತಾರೆ. ಅವ್ರು ಪ್ರವಚನ ಕೇಳಾದ್ಮೇಲೆ ನೋಡ್ತಾರೆ, ಕನ್ನಡಕ ಇರಲ್ಲ. ಕನ್ನಡಕ ಎಲ್ಲಿ, ಕನ್ನಡಕ ಎಲ್ಲಿ ಹುಡುಕುವಾಗ ಆ, ಮ- ಯಾರೋ ಒಬ್ರು ಹೇಳ್ತಾರೆ, ನೋಡಿ ನೋಡಿ ಅಲ್ಲಿ ಕೋತಿ ಎತ್ಕೊಂಡು ಹೊರಟೋಗ್ಬಿಟ್ಟಿದೆ ಕನ್ನಡಕನ ಅಂತ ಹೇಳ್ತಾರೆ. ಓ ಹೌದಾ, ಕೋತಿ ಎತ್ಕೊ ಎತ್ಕೊಂಡು ಹೊರಟೋದು, ಏನ್ ಮಾಡೋದು, ನನ್ನ ಹತ್ರ ಒಂದೇ ಕನ್ನಡಕ ಇರೋದು, ನನ್ಗೆ ಬೇಕೇ ಬೇಕು ಅದು ಅಂತ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಈಗ ಟೋಪಿ ಕತೆ ಗೊತ್ತಲ್ವಾ, ಅವ್ನು ಒಂದ್ ಟೋಪಿ ಎಸೆದ ತಕ್ಷಣ ಎಲ್ಲಾ ಟೋಪಿನೂ ಎತ್ಬಿಡ್ತು ಕೋತಿಗಳು. ಆ ಆ ಇದನ್ನ ಮಾ- ಆ ಉಪಾಯ ಮಾಡಕ್ ಆಗಲ್ಲ. ಕನ್ನಡಕ ಎಸ್ಬಿಟ್ರೆ ಒಡೆದೋಗುತ್ತೆ ಕನ್ನಡಕ. ಏನ್ ಮಾಡೋದು ಅಂತ ಅವಾಗ ಒಬ್ರು ಹೇಳ್ತಾರೆ, ಎಲ್ಲರೂ ಆಚೆ ಬನ್ನಿ ಆಚೆ ಬನ್ನಿ, ನಾನು ತರ್ಸ್ಕೊಡ್ತೀನಿ ಅಂತ. ಸರಿ, ಎಲ್ಲರೂ ದೂರ ಬರ್ತಾರೆ. ಅವ್ರೇನ್ ಮಾಡ್ತಾರೆ, ಹೋಗ್ಬಿಟ್ಟು ಅಲ್ಲಿ ಎರಡು ಬಾಳೆಹಣ್ಣು ಇಡ್ತಾರೆ ಮರದ ಕೆಳಗಡೆ, ಆ ಕೋತಿ ಮರದ ಕೆಳಗಡೆ. ಆಗ ಕೋತಿ ಮೆಲ್ಲಗ್ ಬಂದು ಒಂದ್ ಕೈ ಕನ್ನಡಕ ಇಟ್ಕೊಂಡು ಇನ್ನೊಂದ್ ಕೈಲಿ ಬಾಳೆಹಣ್ಣು ತಗೊಳುತ್ತೆ. ಅದಕ್ಕೆ ಅವ್ರು ಹೇಳ್ತಾರೆ, ನಮ್ಮ ಸ್ವಾಮೀಜಿ ಅವ್ರು ಹೇಳ್ತಾರೆ, ಅಕಸ್ಮಾತ್ ಕೋತಿ ಏನಾದ್ರು ಶರ್ಟ್ ಹಾಕೊಂಡ್ಬಿಟ್ಟಿದ್ರೆ ಅದೇನ್ ಮಾಡೋದು, ಕನ್ನಡಕನ ಜೋಬಲ್ಲಿ ಇಟ್ಕೊಂಡ್ಬಿಟ್ಟು ಇನ್ನೂ ಒಂದ್ ಬಾಳೆಹಣ್ಣು ತಗೊಂಡು ಹೊರಟೋಗ್ಬಿಡೋದು. ಆದ್ರೆ ಅದ್ರದ್ದು ಶರ್ಟ್ ಇರ್ಲಿಲ್ವಲ್ಲ, ಅದಕ್ಕೆ ಏನ್ ಮಾಡ್ತು, ಕನ್ನಡಕನ ಕೆಳಗೆ ಇಟ್ಬಿಟ್ಟು ಇನ್ನೊಂದ್ ಬಾಳೆಹಣ್ಣು ತಗೊಂಡು ಹೋಯ್ತು. ಅದಕ್ಕೆ ಅವಾಗ ಗುರುಗಳು ಹೇಳಿದ್ರಂತೆ ಅವ್ರಿಗೆ, ನೋಡಿ ಮನಸ್ಸು ಹೀಗೇನೆ, ಮನಸ್ಸಿಗೆ ಬೇಕಾದದನ್ನ ಕೊಟ್ರೆ, ಮನಸ್ಸಿಗೆ ಒಳ್ಳೆಯ ಹವ್ಯಾಸಗಳನ್ನ ಕೊಟ್ರೆ ಬೇಡದೆ ಇರೋದನ್ನ ಬಿಟ್ಬಿಡುತ್ತೆ. ಓಕೆ? ಅದನ್ನ ಮಾಡ್ಬೇಕು ನಾವು. ಒಳ್ಳೆಯದನ್ನ ಕಲ್ಕೊಳ್ತಾ ಕಲ್ಕೊಳ್ತಾ ಕೆಟ್ಟ ಗುಣಗಳು ತಾನಾಗಿನೇ ಬಿಟ್ಟೋಗ್ತಾ ಇರುತ್ತೆ. ಅದು ತುಂಬಾ ಮುಖ್ಯ ಅಂತ ಹೇಳಿದ್ರು.
ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳು ಮತ್ತು ಇನ್ನೂರ ಮೂವತ್ತೊಂಬತ್ತು ತಾಲೂಕುಗಳಲ್ಲಿ ಇವತ್ತು ವ್ಯಸನಮುಕ್ತ ದಿನಾಚರಣೆಯನ್ನ ಅವರ ಜನ್ಮದಿನದ ಪ್ರಯುಕ್ತ ಆಚರಣೆ ಮಾಡುವಂತಹ ಒಂದು ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಆರಕ್ಷಕ ಇಲಾಖೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಆಯುಷ್, ಮಿಮ್ಸ್, ಪದವಿ ಪೂರ್ವ ಶಿಕ್ಷಣ ಅವಕಾಶ ಮಾಡಿಕೊಟ್ಟಂತ ಪೂಜನೀಯ ತಾಯಿ ಸಮಾನರಾದಂತಹ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮೇಡಮ್ ಅವರಿಗೆ ಹಾಗೂ ಇವತ್ತು ವಿಶೇಷವಾಗಿ ನಮ್ಮ ಈ ಕಾರ್ಯಕ್ರಮದ ಉದ್ದೇಶಗಳನ್ನ ಎಲ್ರಿಗೂ ತಿಳಿಸ್ಕೊಡ್ಲಿಕ್ಕೆ ಮತ್ತೆ ಮಾಧ್ಯಮದ ಮೂಲಕ ಸಾರ್ವಜನಿಕರಿಗೆ ತಲುಪಲಿಕ್ಕೆ ಆಗಮಿಸಿರುವಂತಹ ಡಾಕ್ಟರ್ ಸಿದ್ದಲಿಂಗಪ್ಪ ಎಸ್ ಉಗಾರ್ ಅವರು, ಡಾಕ್ಟರ್ ಶಶಾಂಕ್ ಅವರು ಈ ಕಾರ್ಯಕ್ರಮನ ವಿಶೇಷವಾಗಿ ಅವರು ಹೆಣ್ಮಗಳಾದ್ರೂ ಕೂಡ ಜವಾಬ್ದಾರಿಯುತವಾಗಿ ಮಾಡಬೇಕು, ಬೇರೆಲ್ಲ ಕಾರ್ಯಕ್ರಮಕ್ಕೂ ಮಿಗಿಲಾಗಿ ಮಾಡಬೇಕು ಅಂತೇಳಿ ಸಹೋದರಿ ನಿರ್ಮಲಾ ಮೇಡಮ್ ಅವರು ಹಾಗೂ ಅನನ್ಯ ಅವರು ಹಾಗೂ ನಾವು ಕೇಳಿದ ತಕ್ಷಣ ತನ್ನ ಇಲಾಖೆ ಜವಾಬ್ದಾರಿ ಆಗಿದ್ರು ಕೂಡ ನಾನು ಹೇಳಿದೆ ಎಲ್ರಿಗೂ ಕಷಾಯ ಕೊಡಬೇಕು ನೀವು ಅಂತೇಳಿ ಡಾಕ್ಟರ್ ಸೀತಾಲಕ್ಷ್ಮಿ ಮೇಡಮ್ ಅವರು, ಹಾಗೆ ನನ್ನ ಸಹೋದ್ಯೋಗಿ ಹಿರಿಯ ಅಧಿಕಾರಿಗಳಾದ ರಾಜಮೂರ್ತಿ ಅವರು ಮತ್ತೆ ನಮ್ಮ ಚಬೈನವರು, ಹಾಗೆ ನಮ್ಮ ವೈದ್ಯಕೀಯ ಕಾಲೇಜಿನ ಅಧಿಕಾರಿಗಳು ಮತ್ತು ಆರೋಗ್ಯ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಎಲ್ರಿಗೂ ಮತ್ತು ಮಾಧ್ಯಮ ಸ್ನೇಹಿತರಿಗೆ ಮತ್ತೆ ಎಲ್ಲ ಕಾಲೇಜಿಂದ ಬಂದಿರುವಂತಹ ಪ್ರಾಂಶುಪಾಲರು, ಪ್ರಾಧ್ಯಾಪಕರು. ವ್ಯಸನ ಅಂದ್ರೆ ಏನು? ಈ ಮನುಷ್ಯನಿಗೆ ಬಹಳಷ್ಟು ವ್ಯಸನಗಳಿರ್ತವೆ ಅಲ್ಲ?
ಈ ವ್ಯಸನ ಅಂದ ತಕ್ಷಣನೇ ನಾವು ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಯವರು ಒಬ್ಬ ಸಾಧುವಾಗಿ, ಸನ್ಯಾಸಿಯಾಗಿ, ಒಬ್ಬ ಸ್ವಾಮೀಜಿಯಾಗಿ ಜನಸಾಮಾನ್ಯರಲ್ಲಿ ಹಣವನ್ನ ಭಿಕ್ಷೆ ಬೇಡಿ, ಆಹಾರ ಪದಾರ್ಥವನ್ನು ಭಿಕ್ಷೆ ಬೇಡಿ ಒಂದು ಮಠ ಕಟ್ಟಬೇಕಾದಂತವರು ಈ ನಾಡಿನ ವ್ಯಸನದ ಭ್ರಮೆಯನ್ನು ನೋಡಿ, ಇಲ್ಲ ಇಲ್ಲ, ನಾನು ಆಹಾರ ಹಣವನ್ನು ಬೇಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ, ಎಲ್ಲ ಸಾರ್ವಜನಿಕರು, ಅದು ಭಕ್ತರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಅವರ ವ್ಯಸನಗಳನ್ನ ನಾನು ಸ್ವೀಕರಿಸೋಣ, ಅವರೆಲ್ಲರೂ ಕೂಡ ವ್ಯಸನ ಮುಕ್ತ ಮಾಡಿ ಆರೋಗ್ಯಕರವಾದಂತಹ ಒಂದು ಸ್ವಾಸ್ಥ್ಯ ಜೀವನವನ್ನ ನಿರ್ಮಾಣ ಮಾಡಿಕೊಳ್ಳಿ, ಸ್ವಾಸ್ಥ್ಯ ಸಮಾಜ ನಿರ್ಮಾಣ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.